ಒಂದು ತಾಳಮದ್ದಲೆ ಈಗಿನ ಸ್ವರೂಪದಲ್ಲಿ ಇರಲಿಲ್ಲ. ಈಗ ಎಲ್ಲ ನಿಮ್ಮಂಥ ಪಂಡಿತರು ವಿದ್ವಾಂಸರು ಬಂದು ಅದಕ್ಕೊಂದು ಬಹಳ ದೊಡ್ಡ ವಿಸ್ತಾರ ಕಲ್ಪನೆ ಆಯಿತು, ಕಲ್ಪಿತ ಆಯಿತು ಅಂತ ಒಂದು ಇದೆ. ಇನ್ನೊಂದು ಮುಂಚೆಯೇ ಚೆನ್ನಾಗಿತ್ತು, ಈಗ ಅದನ್ನೆಲ್ಲ ಒಂಥರ ಮಾರ್ಕೆಟಿಗೆ ಬೇಕಾದ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಿಮಗೆ ಬಹಳ ವರ್ಷಗಳಿಂದ ಅದರ ಸಂಗಡ ಬೆಳೆದು ಬಂದವರು, ನಿಮಗೇನು ಅನ್ನಿಸ್ತದೆ?
ನನಗೆ ಎರಡೂ ಭಾವನೆಗಳು ಉಂಟಾಗಿವೆ, ಅದು ಬೇರೆ ಬೇರೆ ಕಾರಣಗಳಿಂದ. ಅಂದರೆ ನಾವು ಒಂದು ಸಾವಧಾನವಾದ ಮನಸ್ಸಿಂದ ಯೋಚನೆ ಮಾಡಿದರೆ ಕಲೆ ಮತ್ತು ಸಮಾಜ ಇವುಗಳ ಸಂಬಂಧ ಆಗಾಗ ಪರಿಷ್ಕಾರವನ್ನು ಪಡೀತಾ ಇರ್ತದೆ. ಸಮಾಜಕ್ಕಾಗಿ ಕಲೆ, ಕಲೆಗಾಗಿ ಸಮಾಜ ಎರಡೂ ಇದೆ, ನಾವು ಅದನ್ನು ಒಪ್ಕೊಳ್ಬೇಕು. ಅವತ್ತಿನ ಸಮಾಜ ಹೇಗಿತ್ತೋ ಅದಕ್ಕನುಗುಣವಾಗಿ ಕಲೆ ಇತ್ತು. ಇವತ್ತಿನ ಸಮಾಜ ಹೇಗಿದೆಯೋ ಅದಕ್ಕನುಗುಣವಾಗಿ ಕಲೆ ಹೆಜ್ಜೆ ಹಾಕಬೇಕಾಗಿದೆ. ಎರಡೂ ಕಾಲದಲ್ಲಿ ಇದ್ದವರಿಗೆ ಈ ಸಮಸ್ಯೆ ಬರುತ್ತೆ. ಆಯಾ ಕಾಲಘಟ್ಟದಲ್ಲಿ ಇದ್ದವರಿಗೆ ಮಾತ್ರ ಇದು ಸಮಸ್ಯೆ ಅಲ್ಲ, ಅವರು ತಮ್ಮ ಅಭಿರುಚಿಯನ್ನೇ ಅದು ನೋಡ್ತಾ ಇರೋದು. ಎರಡು ರುಚಿಗಳ ಮಧ್ಯದಲ್ಲಿ ಅಭಿರುಚಿ ಹುಡುಕ್ತಾ ಇದ್ದಂತಹ ಕೆಲವರಿಗೆ ಮಾತ್ರ ಹಳೆಯ ಕಾಲದಲ್ಲಿ ಚೆನ್ನಾಗಿತ್ತು ತಾಳಮದ್ದಲೆ, ಈಗ ಅಷ್ಟು ಚೆನ್ನಾಗಿಲ್ಲ ಅಂತ ಕಾಣ್ತದೆ. ಮತ್ತು ಇವತ್ತಿನ ಅಭಿರುಚಿಯನ್ನೇ ಪ್ರಬಲವಾಗಿ ಹಿಡ್ಕೊಂಡವರಿಗೆ ಅವತ್ತಿನ ತಾಳಮದ್ದಲೆ ಅಷ್ಟು ಪರಿಷ್ಕೃತವಾಗಿರಲಿಲ್ಲ, ಸ್ವಲ್ಪ ಅನಾಗರಿಕವಾಗಿತ್ತು, ಸಾಂಸ್ಕೃತಿಕವಾಗಿರಲಿಲ್ಲ ಅಂತ ಅನ್ನಿಸ್ತದೆ. ಆದ್ದರಿಂದ ಇವೆಲ್ಲ ಸಾಮಾನ್ಯವಾದ ಅನಿಸಿಕೆಗಳೇ ಹೊರತು ಮೌಲ್ಯಮಾಪನದ ವಿಧಾನ ಅಲ್ಲ ಅಂತ ನನ್ನ ವೈಯಕ್ತಿಕವಾದ ಅನಿಸಿಕೆ. ನೋಡು.